ದಿನಗಳ ಒಂದು ಜನ ಬೇಡಿಕೆ ಇತ್ತು, ಅದೀಗ ಸಾಕಾರ ಮಾಡ್ತಾ ಇದ್ದೀರಿ ನೀವೀಗ.
ಬೇಡಿಕೆ ಇದು ಬೆಳಗಾವಿ ಜಿಲ್ಲೆ.
ಏನು ಹೇಳ್ತೀರಿ ಸರ್, ಎಷ್ಟು ಕುಟುಂಬಗಳಿಗೆ ಇವತ್ತು ಚೆಕ್ ಹಸ್ತಾಂತರ ಮಾಡ್ತಾ ಇದ್ದೀರಿ?
ನೋಡಿ, ಇಪ್ಪತ್ತೇಳಲ್ಲ
ಇಪ್ಪತ್ತೇಳು.
ತಳೆವಾಡಿಗೆ ನಾನು ಡಿಸೆಂಬರ್ ಅಧಿವೇಶನದಲ್ಲಿ ಬಂದಿದ್ದೆ. ಅಧಿವೇಶನದಲ್ಲಿ ಬಂದಂಥ ಸಂದರ್ಭದಲ್ಲಿ ನಾನು ದಾರಿಯಲ್ಲಿ ಇಬ್ಬರು ಮಹಿಳೆಯರು ತಲೆ ಮೇಲೆ ದಿನಸಿ ಹೊತ್ಕೊಂಡು ಬರ್ತಾ ಇದ್ರು. ನಾನು ಕಾರ್ ನಿಲ್ಲಿಸಿ ಅವರಿಗೆ ಕೇಳಿದೆ, ನೀವು ಎಲ್ಲಿಗೆ ಹೋಗ್ತಾ ಇದ್ದೀರಿ ಅಂತ. ಅವರು ಬಹಳ ಆತಂಕದಲ್ಲಿದ್ದರು. ಸಾಯಂಕಾಲದ ಸಮಯದಲ್ಲಿ ಒಬ್ಬ ಮಹಿಳೆ ಹೇಳಿದರು, ನನ್ನ ಮನೆಯವರು ಹುಲಿ ದಾಳಿಯಿಂದ ಮೃತಪಟ್ಟಿದ್ದಾರೆ. ಇನ್ನೊಬ್ಬ ಮಹಿಳೆ ಕೇಳಿದರೆ ಕರಡಿ ದಾಳಿಯಿಂದ ಅಂಗವೈಕಲರಾಗಿದ್ದಾರೆ ಅನ್ನುವಂಥ ಮಾತನ್ನು ಹೇಳ್ತಾರೆ. ಇಲ್ಲಿಗೆ ಬಂದಂಥ ಸಂದರ್ಭದಲ್ಲಿ ತಳೆವಾಡಿ ಅರಣ್ಯವಾಸಿಗಳ ಜೊತೆಯಲ್ಲಿ ನಾನು ಸಂವಾದ ಮಾಡಿದೆ. ಆ ಸಂವಾದದಲ್ಲಿ ಶಾಸಕರಿದ್ದರು, ನಮ್ಮ ಹಿರಿಯ ಅಧಿಕಾರಿಗಳಿದ್ದರು. ಅಂಥ ಸಂದರ್ಭದಲ್ಲಿ ಅವರ ಸ್ವಯಂ ಇಚ್ಛೆಯಿಂದ ನಾವೆಲ್ಲ ಇಲ್ಲಿಂದ ಪುನರ್ವಸತಿ ಅಂದರೆ ಅಲ್ಲಿಗೆ ನಾವು ರಿಲೋಕೇಟ್ ಆಗ್ತೀವಿ ಅನ್ನುವಂಥ ಒಂದು ತಮ್ಮ ಇಚ್ಛೆಯನ್ನು ವ್ಯಕ್ತಪಡಿಸಿದರು. ಅವರ ಇಚ್ಛೆಗೆ ಅನುಗುಣವಾಗಿ ನಾನು ಬೆಂಗಳೂರಿಗೆ ಹೋಗಿ ಮಾನ್ಯ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬ್ ಜೊತೆಯಲ್ಲೂ ಚರ್ಚೆ ಮಾಡಿ, ಕ್ಯಾಂಪಾ ನಿಧಿಯಿಂದ ನಮ್ಮ ಹಿರಿಯ ಅಧಿಕಾರಿಗಳ ಜೊತೆಯಲ್ಲಿ ಸಮಾಲೋಚನೆ ಮಾಡಿ ಐದು ಕೋಟಿ ರೂಪಾಯಿವರೆಗೆ ಹಣ ಬಿಡುಗಡೆ ಮಾಡಿ ಇವತ್ತು ಇಲ್ಲಿ ತಳೆವಾಡಿ ಗ್ರಾಮದಲ್ಲಿ ಇಪ್ಪತ್ತೇಳು ಜನರಿಗೆ ಪುನರ್ವಸತಿ ಮಾಡುವಂಥ ಒಂದು ಯೋಜನೆಗೆ ಇವತ್ತು ಚಾಲನೆ ಕೊಡ್ತಾ ಇದ್ದೇವೆ. ಇದು ಅವರ ನಿರೀಕ್ಷೆಯಂತೆ, ಅವರ ಮನಸ್ಸಿನ ಇಚ್ಛೆಯಂತೆ ಮಾಡ್ತಾ ಇದ್ದೇವೆ. ಮತ್ತು ಅವರೆಲ್ಲರಿಗೆ ನನ್ನ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
Okay, thank you.
ಆದ್ಮೇಲೆ ಹೇಳ್ತೇನೆ.
ಇದು ಫಸ್ಟ್ ಈ ತ- ಈ ರೀತಿ ಆಗೋದು ಫಸ್ಟ್ ಇದು ಈ ಶಿಫ್ಟ್ ಆಗೋದು ಒಟ್ಟು ಟೋಟಲ್ ಭವಿಷ್ಯ ಕರ್ನಾಟಕದಲ್ಲಿ ಇರ್ಬೋದು. ಇದು ನಮ್ಮ ಜಿಲ್ಲೆಯಲ್ಲಿ ಅಂತ ಫಸ್ಟ್ ಮಾಡ್ತಾ ಇದ್ವಿ. ಇದಾದ ಮೇಲೆ ಇನ್ನೂ ಹದಿನಾಲ್ಕರಿಂದ ಹದಿನೈದು ಹಳ್ಳಿ ಇದೇ ರೀ ಮಾದರಿಯಲ್ಲಿ ಇದೆ. ಸೊ ನೋಡೋಣ, ಮಂತ್ರಿಗಳು ಬರಲಿ ಮತ್ತು ಬೇರೆ ಬೇರೆ ಇನ್ನೂ ಅಹವಾಲು ಕೊಡಲಿಕ್ಕೆ ಜನ ಬಂದಿದ್ದಾರೆ ಬೇರೆ ಬೇರೆ ರೀತಿಯಿಂದ.
ಸರ್, ಮುಖ್ಯವಾಹಿನಿ ಬರಕ್
ಸೊ ಅವ್ರೇನು ಅವ್ರ ಸಮಸ್ಯೆ ಇದೆ, ಸೊ ಅದನ್ನು ಪರಿಹಾರ ಮಾಡಲಿಕ್ಕೆ ಸರ್ಕಾರ ಪ್ರಯತ್ನ ಮಾಡಿ
ಸರ್ ಮುಖ್ಯವಾಹಿನಿಗೆ ಬರಕ್ಕೆ ಇದು ಅನುಕೂಲ ಆಗುತ್ತೆ.
ಖಂಡಿತವಾಗಿ. ಯಾಕಪ್ಪ ಅವರು ನೂರಾರು ವರ್ಷಗಳಿಂದ ಅಲ್ಲಿ ಯಾವುದೇ ಸೌಲಭ್ಯಗಳಿಲ್ಲದೆ ವಂಚಿತರಾಗಿದ್ದಾರೆ. ಮತ್ತು ಅಲ್ಲಿ ಸರ್ಕಾರ ಕೂಡ ಅದು ವೈಲ್ಡ್ ಲೈಫ್ ಇರೋದ್ರಿಂದ ಹೆಚ್ಚಿಗೆ ಏನೂ ಮಾಡಲಿಕ್ಕೆ ಅಸಾಧ್ಯ. ಸೊ ಈಗ ಸರ್ಕಾರ ಬಾಂಧವ್ಯಗಳ ಹಿಂದೆ ಒಂದು ಕಾನೂನು ರೂಪಿಸ್ತು, ಆದರೆ ಜಾರಿ ಮಾಡಲಿಕ್ಕೆ ಆಗಿಲ್ಲ. ಈಗ ಸನ್ಮಾನ್ಯ ಅರಣ್ಯ ಸಚಿವರು ಒಂದು ಹೊಸ ಪ್ರಯೋಗ ಮಾಡಿದ್ದಾರೆ, ಯಶಸ್ವಿ ಆದರೆ ಒಳ್ಳೇದಾಗುತ್ತೆ.
ಸರ್, ಈ ಕಾರವಾರದಲ್ಲಿ ತಾವು ಒಂದು ಬ್ರಿಡ್ಜ್ ಕಟ್ಟಿದ್ದೀರಿ ಸರ್, ಅಂದ್ರೆ ಈ ಮಕ್ಕಳಿಗೆ ಸ್ಕೂಲಿಗೆ ಹೋಗೋಕೆ.
ಹ್ಞೂ
ಆ ಥರ ಖಾನಾಪುರದಲ್ಲಿ ಏನಾದ್ರು ಅಂದ್ರೆ
ಇದೆ, ಇಲ್ಲೇ ಕೊಟ್ಟಿದ್ದೀವಿ. ಆದರೆ ಫಾರೆಸ್ಟ್ ಸಮಸ್ಯೆಯಿಂದ ಕೆಲವು ಉಳಿದಿದೆ, ಕೆಲವು ಕಡೆ ಕಟ್ಟಿದ್ದಾರೆ. ಯಾಕೆ ನಾವು ಅದಕ್ಕೆ ಫಸ್ಟ್ ಪ್ರಿಯಾರಿಟಿ ಕೊಟ್ಟಿದ್ದೀವಿ, ಇಲ್ಲಿ ಕೂಡ ಕೊಟ್ಟಿದ್ವಿ.
ಹ್ಞೂ ಸರ್.
ನೋಡೋಣ, ಅದು ಚರ್ಚೆ ಮಾಡ್ತೀವಿ ಆ ಸಚಿವರ ಜೊತೆ. ಭಾಳಷ್ಟು ಕಡೆ ಫಾರೆಸ್ಟ್ ತಕರಾರಿಂದ ಕೆಲವು ಕಡೆ ಹಾಗೆ ಉಳಿದಿದೆ.
ಅಲ್ಲ ಸರ್, ಶಾಲೆಯಲ್ಲಿ ಮಕ್ಕಳ ಮಕ್ಕಳು ಶಾಲೆಗೆ ಹೋಗಲ್ಲ ಸರ್ ಮಳೆಗಾಲ ಟೈಮಲ್ಲಿ.
ಸರ್, ಈಗ ಮತ್ತೆ ಮಳೆಗಾಲ ಕೂಡ ಆರಂಭ ಆಗತ್ತೆ ಸರ್ ಈಗ.
ಲಾಸ್ಟ್ ಟೈಮ್ ಮಳೆಗಾಲ ಟೈಮ್ ಅಂತ ಒಂದು ಮಾತು ಕೊಟ್ಟಿದ್ದೆ ಸರ್, ಅದರಂತೆ ಈಗ ತಲೆವಾಡಿ ಗ್ರಾಮ ಶಿಫ್ಟ್ ಆಗ್ತಾ ಇದೆ.
ಹಾಂ,
ಈ ಸಲನೂ ಈ ಉಳಿದಂಥ ಗ್ರಾಮಗಳಲ್ಲಿ ಆ ರೀತಿ ಸಮಸ್ಯೆ ಆಗದಂತೆ ಮುಂದೆ
ಅದು ಅವರು ವಿಲ್ಲಿಂಗ್ ಕೊಡ್ಬೇಕಲ್ಲ, ಅವರು ಒಪ್ಪಿದ್ರೆ ಮಾತ್ರ ಶಿಫ್ಟಿಂಗು. ಫೋರ್ಸೆಬಲಿ ಮಾಡ್ಲಿಕ್ಕೆ ಅವಕಾಶ ಇಲ್ಲ ಇಲ್ಲಿ. ಅವರಾಗಿ ಮುಂದೆ ಬಂದರೆ ಶಿಫ್ಟಿಂಗ್ ಅವಕಾಶ ಇದೆ.
ಸರ್, ಬಟ್ ಹತ್ತು ಲಕ್ಷ ಕೊಡೋದಕ್ಕಿಂತಲೂ ಅವ್ರಿಗೆ ಏನಾದರೂ ಜಮೀನು ಪರ್ಯಾಯ ಶಾಶ್ವತವಾಗಿ
ಶಾಶ್ವತವಾಗಿ ನೆಲೆ ನೆಲೆ ಕಂಡುಕೊಳ್ಳುವ.
ಅದೇ ನೋಡ, ಮಂತ್ರಿಗಳು ಬಂದ್ಮೇಲೆ ಚರ್ಚೆ ಮಾಡೋಣ. ನಾವು ಶಾಸಕರು ಕೂಡ ಹೇಳಿದ್ದಾರೆ, ಬೇರೆಯವ್ರು ಕೂಡ ಹೇಳಿದ್ದಾರೆ, ನಮಗಿನ್ನೂ ಹೆಚ್ಚು ಪರಿಹಾರ ಬೇಕಂತ.
ಹತ್ತು ಲಕ್ಷ ಸಾಕಾಗಲ್ಲ ಸರ್.
ಹದಿನೈದು ಲಕ್ಷ ಹದಿನೈದು
ಅಂದ್ರೆ ಈ ಬೆಳಗಾಂ ಸಿಟಿ ಅಂತಲೂ
ಈಗ ಹದಿನೈದು ಕೊಡ್ತಾ ಇದ್ವಿ,
ಹದಿನೈದು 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 ಲಕ್ಷ.
ಅದು ಕೂಡ ಕಷ್ಟ ಅಂತ ಹೇಳಿದ್ದಾರೆ. ಅವ್ರಿಗೆ ಜಾಗ ಬೇಕಂತೂ ಶಾಸಕರದ್ದು ಸ್ಥಳೀಯ ಮುಖಂಡರು ಡಿಮಾಂಡ್ ಇದ್ದಾರೆ. ಸೊ ನೋಡೋಣ, ಶಾ ಸಚಿವರು ಬಂದಮೇಲೆ ಸವಿಸ್ತಾರವಾಗಿ ಚರ್ಚೆ ಮಾಡ್ತೀವಿ. ಏನು ಇನ್ನು ಹೆಚ್ಚಿಗೆ ಅವಕಾಶ ಇದೆ ಅವ್ರು ಕೊಡಲಿಕ್ಕೆ, ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಸರ್, ಇಲ್ಲಿ ಖಾನಾ ಜೋಯಿಡಾ ತಾಲೂಕು ಐತಿ. ಜೋಯಿಡಾ ತಾಲೂಕು ಒಳಗೆ ಎಲ್ಲ ರಸ್ತೆ ಗಿಸ್ತೆ ಐತ್ರಿ.
ತರ್ತಾರೆ ಲೋಕಲ್ದವ್ರು ಏ ಇರ್ಲಿಕ್ಕೆ ಸರ್ ಕೇಳಿ
ಮತ್ತು ಇಲ್ಲೇ ಖಾನಾಪುರ ಸರ್ಕಲ್ ಒಳಗೆ ಮಾಡಕ್ಕೆ ಕೊಡಂಗಿಲ್ಲ ಯಾಕೆ?
ಅದನ್ನು ಚರ್ಚೆ ಮಾಡೋಣ, ರಸ್ತೆ ಮಾಡೋಣ.
ಇಲ್ಲಿ ಇಲ್ಲೇ ಸರ್ ಖಾನಾ ಜೋಯಿಡಾ ಬಾರ್ಡರ್ ಸ್ಟಾರ್ಟ್ ಆಗ್ತೈತಿ.
ಓಕೆ,
ಇಲ್ಲಿ ರಸ್ತೆ ದೊಡ್ಡ ಐತಿ. ಇಲ್ಲೇ ಸಾದಾ ಮೊರಮ್ನು ಹಾಕಕ್ಕೆ ಕೊಡಂಗಿಲ್ಲ.
ಎಲ್ಲಾದರೂ ಮಾಡ್ಲಿಕ್ಕೆ ಪ್ರಯತ್ನ ಮಾಡೋಣ. ಹ್ಞೂ,
ಸರ್. ಕಳೆದ ವರ್ಷ ಗೋವಾ ರಸ್ತೆ ಸಂಪೂರ್ಣವಾಗಿ ಹದಗೆಟ್ಟಿತ್ತು ಸರ್. ಈ ವರ್ಷ
ಈಗೆಲ್ಲ ಭಾಳ ಚೆನ್ನಾಗಾಗಿದೆ.
ಈಗ ಚೆನ್ನಾಗಿ ಮಾಡಿದ್ದಾರೆ.
ಚೆನ್ನಾಗಾಗಿದೆ
ಅದೇ ನಿಮ್ಮ ನಿಮಗೂ ಗೊತ್ತಿದೆ, ಅದು ಭಾಳಷ್ಟು ಒಂದು ಎರಡು ವರ್ಷ ಬೆಳಗಾವಿಯಿಂದ ಗೋವಾಕ್ಕೆ ಹೋಗ್ಲಿಕ್ಕೆ ಭಾಳಷ್ಟು ಕಷ್ಟ ಆಯಿತು. ಆದರೆ ಅದು ನೀವೆಲ್ಲ ನಮ್ಗೆ ಗಮನ ಸೆಳೆದ ಮೇಲೆ ಅದನ್ನ ಕೇಂದ್ರ ಸರ್ಕಾರ ಕೇಳಿ ಸುಮಾರು ಐವತ್ತೈದು ಕೋಟಿಯಲ್ಲಿ ರಸ್ತೆ ಮಾಡೋಂತ ಮಾಡಿದ್ವಿ. ಒಳ್ಳೆಯ ರಸ್ತೆ ಆಗಿದೆ.
ಸರ್, ಆ ಆ ಕಡೆ ಗೋವಾದ ಕಡೆನೂ ಭಾಳ ಅದನ್ನು ಸ್ಟಾರ್ಟ್ ಮಾಡಿದ್ದಾರೆ. ಅದೇನು ತಾವು ಅವರು ಏನು ಮಾತುಕತೆ ಆಗಿತ್ತಾ ಅಥವಾ ಏನು?
ಇಲ್ಲ ಇಲ್ಲ, ಅದು ಅವರು ಸಪ್ರೇಟಾಗಿ ಮಾಡ್ತಿದ್ದಾರೆ.
ಸರ್. ಒಂದು ಬ್ರಿಡ್ಜ್ ಒಂದು ಸರ್.
ಆದರೂ ಮಾನಿಟ್ರ್ ಮಾಡ್ತಾಯಿದ್ವಿ. ಎಸ್ ಪಿ ಅವರು, ಡಿ ಸಿ ಅವರು ಮೊನ್ನೆ ಕೂಡ ವಿಸಿಟ್ ಮಾಡಿದ್ದಾರೆ. ಸೊ ಅದನ್ನು ಖಂಡಿತವಾಗಿ ಆದಷ್ಟು ಬೇಗ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಸರ್, ನಿನ್ನೆ
ಈಗ ಅಣ್ಣ, ಈಗ ಬೆಳ ಭೀಮ್ಗಢ ಅರಣ್ಯ ಪ್ರದೇಶದಲ್ಲಿ ಸಫಾರಿ ಮಾಡ್ಬೇಕಂತ ಒಂದು ಪ್ರಪೋಸಲ್
ಅದು ಇದೆ, ಈಗಾಗಲೇ ಬಂದಿದ್ದಾರೆ. ಅದು ಅರಣ್ಯ ಪ್ರೇಮಿಗಳು ಅಥವಾ ಏನೋ ಅವ್ರದ್ದು ಅದ್ರ ಬಗ್ಗೆ ಮಾಹಿತಿ ಇದ್ದವರು. ಸೊ ಅದನ್ನು ಕೂಡ ಈಗ ಸಚಿವರ ಜೊತೆ ಚರ್ಚೆ ಮಾಡಿ ಮಾಡಲಿಕ್ಕೆ ಅವಕಾಶ ಇದ್ದರೆ ಅದು ಒಳ್ಳೆಯದೇ. ಯಾಕೆಂದ್ರೆ ಒಂದು ಟೂರಿಸ್ಟ್ ಬೆಳವಣಿಗೆ ಮಾರಕ ಆಗ್ತದೆ.
ಸರ್ ನಿನ್ನೆ ಒಂದು ಪ್ರತಿಭಟನೆ ಆಯಿತು ದೊಡ್ಡ ಪ್ರಮಾಣದಲ್ಲಿ ಒಂದು ಸಮುದಾಯದವರು.
ಈ ತೈವಾಡಿ ಇದೊಂದು ಊರು, ಒಂದು ನಮ್ಮ ಭೀಮಗಡ ಅಭಯಾರಣ್ಯದಲ್ಲಿ ಬರತಕ್ಕಂಥ ಒಂದು ಚಿಕ್ಕ ಹಳ್ಳಿ ಇದು. ನಮ್ಮ belagavi ಜಿಲ್ಲೆಯ ಖಾನಾಪುರ ತಾಲೂಕಿನಲ್ಲಿ ಇಲ್ಲಿ ಬರ್ತದೆ. ಆ ಊರಿನಲ್ಲಿ ಒಂದು ಒಟ್ಟಾರೆ ಒಂದು ಹತ್ತು ಹನ್ನೆರಡು ಮನೆಗಳಿವೆ. ಆ ಮನೆ ಅಷ್ಟು ಕಡಿಮೆ ಇರುವುದರಿಂದ ಯಾವುದೇ ಒಂದು ಮೂಲಭೂತ ಸೌ ಸೌಕರ್ಯಗಳು ಇರಲಿಲ್ಲ. ಮುಖ್ಯವಾಗಿ ಬೇಕಂದ್ರೆ ಶಿಕ್ಷಣ ಮತ್ತು ವಿದ್ಯುತ್ ಸಂಪರ್ಕ ಮತ್ತು ರಸ್ತೆ, ಅದು ಕೂಡ ಯಾವುದೇ ನಮ್ಮ ಮೂಲಭೂತ ಸೌಕರ್ಯ ಇರು ಇಲ್ಲದೇ ಇರುವುದರಿಂದ ನಾವು ನಮ್ಮ ಅರಣ್ಯ ಇಲಾಖೆಗೆ ನಾವು ಅರ್ಜಿಯನ್ನು ಸಲ್ಲಿಸಿದ್ದೇವೆ. ಸೊ ಆ ಅರ್ಜಿಯ ನಮಗೆ ಸೂಕ್ತ ಪರಿಹಾರ ಅವರು ಇವತ್ತು ನಮಗೆ ನೀಡಿದ್ದಾರೆ. ನಮಗೆ ಪರ್ ಪರ್ಸನ್ ಅಬೌವ್ ಏಯ್ಟೀನ್ ಇರೋರಿಗೆ ಪರ್ ಪರ್ಸನ್ ಫಿಫ್ಟೀನ್ ಲ್ಯಾಕ್ ಕೊಟ್ಟಿದ್ದಾರೆ ಅವರು. ಅದೇ ರೀತಿಯಾಗಿ ಈಗ ಮೊದಲನೇ ಹಂತಕ್ಕೆ ನಮಗೆ ಹತ್ತು ಹತ್ತು ಲಕ್ಷದ ಒಂದು ಚೆಕ್ ಕೊಟ್ಟಿದ್ದಾರೆ. ಆಮೇಲೆ ಒಂದು ಕೆಲವು ದಿನಗಳ ಆಮೇಲೆ ನಮಗೆ ಐದು ಲಕ್ಷ ಕೊಟ್ಟು ಅವರು ಚೆಕ್ ಕೊಡ್ಬೋದು.
ಆ, ಹ್ಮ್
ಈಗ ನೀವು ಈ ತಳೆವಾಡಿ ಗ್ರಾಮ ಅರಣ್ಯ ಪ್ರದೇಶ ಬರ್ತಿತ್ತು, ಏನೆಲ್ಲ ಸಮಸ್ಯೆ ಆಗ್ತಿತ್ತು ಮಳೆಗಾಲದಾಗ?
ಆ, ಮಳೆಗಾಲದಲ್ಲಿ ಏನು ಸಮಸ್ಯೆ, ಮುಖ್ಯ ಸಮಸ್ಯೆ ಏನಂದ್ರೆ ಆ, ರಸ್ತೆ ಅದು ಎಲ್ಲ ಕೆಟ್ಟಾಗುತ್ತದೆ. ಅಂದ್ರೆ ಆ, ಸಂಪರ್ಕ ಎಲ್ಲ ಕಟ್ಟಾಗುತ್ತೆ.
ಸಂಪರ್ಕ ಕಟ್ಟಾಗ್ಬಿಡುತ್ತೆ.
ಜೂನರಿಂದ ಸ ಅಕ್ಟೋಬರ್ ವರೆಗೆ ಅಂದ್ರೆ ಎಲ್ಲ ಸಂಪರ್ಕದ ಕಟ್ಟಾಗೋಗುತ್ತೆ.
ಹಾಂ,
ಅಂದ್ರೆ ಎಮರ್ಜೆನ್ಸಿ ನಾವು ಯಾರಿಗೂ ಪೇಷಂಟ್ಗೆ ನಾವು ದವಾಖಾನೆ ಕರ್ಕೊಂಡು ಹೋಗೋದ್ರೆ ಹೋಗಬೇಕಾದ್ರೆ ನಮಗೆ ತುಂಬಾ ಕಷ್ಟ ಆಗುತ್ತೆ. ಸೊ ಅದಕ್ಕಾಗಿ ನಾವು ನಮ್ಮ ಅರಣ್ಯ ಇಲಾಖೆಗೆ ಇದನ್ನು ನಾವು ಅರ್ಜಿಯನ್ನು ಸಲ್ಲಿಸಿದ್ದೆವು.
ಓ, ಏನೋ ಅವ್ರಿಗೆ ಏನು ಸೌಲಭ್ಯ ಇರಲಿಲ್ಲ ಗ್ರಾಮದಲ್ಲಿ.
ಏನು ಸೌಲಭ್ಯ ಇರಲಿಲ್ಲ ಸರ್.
ಹೆಂಗೆ ಬದುಕ್ತಿದ್ರು ಅವಾಗ?
ಆ, ನಮ್ಮ ತಳವಾಡಿ ಜನರು ಹಲವಾರು ವರ್ಷಗಳಿಂದ ಕಾಲ ಅವರಿಗೆ ವಾಸ ವಾಸಿಸ್ತಾ ಇದ್ದಾರೆ.
ಎಷ್ಟು ಎಷ್ಟನೇ ಜ ಜನ್ರೇಷನ್ ನಿಮ್ದು?
ಮೇ ಬಿ ಒಂದು ನಾಲ್ಕೈದು ಜನರೇಷನ್ ಆಗಿರ್ಬೋದು, ನನಗೂ ಅಷ್ಟು ಗೊತ್ತಿಲ್ಲ, ಅಷ್ಟು ಇರ್ಬೋದು.
ಐದು ಜನ್ರೇಷನ್ ಇದೆ. ಈಗ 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 ಬೇರೆ ಕಡೆ ಶಿಫ್ಟ್ ಆಗ್ತಾ ಇದ್ದೀರಿ, ಖುಷಿ ಆಗ್ತಾ ಇದೆ.
ಅಂದ್ರೆ ನಮ್ಮ ಜೀವನಕ್ಕಾಗಿ ಮುಂದೆ ನಾವು ಏನಾದರೂ ಮಾಡ್ಬೋದು. ಅಂದ್ರೆ ಈಗ ನಮ್ಮ ಊರು ಬಿಟ್ಟು ಹೊರ ಹೋಗಿ ನಮ್ಮ ಉನ್ನತ ಶಿಕ್ಷಣ ಅದು ನಾವು ಪಡೆಯಬಹುದು ಮತ್ತು ನಮ್ಮ ಜೀವನಕ್ಕಾಗಿ ಏನಾದ್ರು ಮಾಡ್ಬೋದು ಅಂತ ಒಂದ್ ಸ್ವಲ್ಪ ಅನಿಸ್ತಾ ಇದೆ.
ಲಾಸ್ಟ್ ಇಯರ್ ಬಾಣಂತಿ ಒಬ್ಬರು ತಿರ್ಕೊಂಡ್ರು ಇದೇ ರೀತಿ ಕಪ್.
ಹೌದು,
ಸೊ ಅದ್ರ ಎಫೆಕ್ಟಿಂದ ಇವಾಗ ನಿಮಗೆಲ್ಲ ಪರಿಹಾರ ಸಿಗ್ತಾ ಇದೆ.
ಹಾ ಹೌದು. ಅಂದ್ರೆ ಲಾಸ್ಟ್ ಟೈಮ್ ಒಂದು ಕೃಷ್ಣಾಪುರದ ಆಗಿದ್ದೊಂದು ಕೇಸ್ ಅದು.
ಮಾಡ್ರಿ. ಹಾಂ,
ಅಂದ್ರೆ ಒಂದು ಮಳೆಗಾಲದಲ್ಲಿ ಅಂತ ಒಂದು ಕೆಟ್ಟ ಪರಿಸ್ಥಿತಿ ಬರ್ತದೆ ಒಂದು ಕೆಲವೊಮ್ಮೆ ಆ, ಜನರಿಗೆ. ಸೊ ಅದೊಂದು ಏನು ಸೌಲಭ್ಯ ಇಲ್ಲದ್ರಿಂದ ಬಹಳಷ್ಟು ದವಾಖಾನೆ ಕರ್ಕೊಂಡು ಬಹಳಷ್ಟು ತುಂಬಾ ಕಷ್ಟ ಆಗುತ್ತೆ.
ಓಕೆ
ಅದು ಅಂದ್ರೆ ಸಂಪರ್ಕ ಕಟ್ ಆಗುತ್ತೆ, ರೋಡು ಎಲ್ಲ ಕಟ್ ಹೋಗ್ತವೆ ಮತ್ತು ನಮ್ಮ ದೊಡ್ಡ ದೊಡ್ಡ ಹ- ನದಿಗಳು ಅದು ಇದಾವೆ.
ಓಕೆ
ಸೊ ಅದರೆಲ್ಲ ನಮಗೆ ಬ್ರಿಡ್ಜ್ ಅದು ಏನು ಆ, ಸಿಗಂಗಿಲ್ಲ.
ಸಿಗ ಸರ್.
ಸೊ ಅದಕ್ಕೆ ನನ್ನ ಹೆಸರು ನಿತೇಶ್ ವರಕ್ ಅಂತ. ನಾನು ಬಿ ಸಿವಿಲ್ ಇಂಜಿನಿಯರಿಂಗ್ ಮುಗಿಸಿದ್ದೇನೆ ನಮ್ಮ ಕೆ ಎಲ್ ಇ ಶೇಷಗಿರಿ ಕಾಲೇಜಲ್ಲಿ.
ಓಕೆ.
ಧನ್ಯವಾದ.